ನಡು ರಸ್ತೆಯಲ್ಲೇ ಎರಡು ಗುಂಪುಗಳ ನಡುವೆ ಮಾರಾಮಾರಿ ಆಗಿದೆ. ಮೈಮೇಲಿದ್ದ ಬಟ್ಟೆಗಳನ್ನ ಹರಿದಾಡಿಕೊಂಡು ಕಾಳಗ ಮಾಡಿದ್ದಾರೆ. ಇದು Chikkmangaluru ನಗರದಲ್ಲಾಗಿರುವಂತಹ ಘಟನೆ. ಎರಡು ಗುಂಪುಗಳ ನಡುವೆ ಮಾರಾಮಾರಿ ಆಗಿದೆ ನಡು ರಸ್ತೆಯಲ್ಲೇ. Chikkmangaluru ನಗರದ ಬೇಲೂರು ರಸ್ತೆಯಲ್ಲಿ ಗಲಾಟೆ ಆಗಿದೆ. ರೈಲ್ವೆ ನಿಲ್ದಾಣದ ಮುಂಭಾಗ 8ರಿಂದ 10 ಹುಡುಗರ ಆ ಗುಂಪೇನಿದೆಯಲ್ಲ ಗಲಾಟೆ ಮಾಡಿಕೊಂಡಿದೆ. ಅರ್ಧ ಗಂಟೆಗಳ ಕಾಲ ಹೊಡೆದಾಡಿಕೊಂಡಿದೆ ಈ ಎರಡು ಗುಂಪಿನ ಹುಡುಗರು ನಡು ರಸ್ತೆಯಲ್ಲೇ ಚಿಕ್ಕಮಗಳೂರಿನಲ್ಲಿ. ಈ ಮೂಲಕವಾಗಿ ಮಾರಾಮಾರಿ ನಡೆದಿದೆ. ಮೈಯಲ್ಲಿದ್ದಂತ ಬಟ್ಟೆಗಳನ್ನ ಎಲ್ಲವನ್ನ ಕಿತ್ತಾಡ್ಕೊಂಡು, ಎಸ್ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ನಡು ರಸ್ತೆಯಲ್ಲೇ Chikkmangaluru Belur ಮುಖ್ಯ ರಸ್ತೆ ಇದೆಯಲ್ಲ, ನಡು ರಸ್ತೆಯಲ್ಲೇ ಕಿತ್ತಾಡ್ಕೊಂಡಿದ್ದಾರೆ. ಒಂದು 5 ನಿಮಿಷ 10 ನಿಮಿಷ ಅಲ್ಲ, ಅರ್ಧ ಗಂಟೆಗಳ ಕಾಲ 8ರಿಂದ 10 ಹುಡುಗರಿದ್ದಾರೆ ನೋಡಿ. ಕೈಯಲ್ಲಿ ಒಂದು ಕಡೆ ರೀಪ್ ರೀತಿಯಾಗಿ ಕಾಣಿಸ್ತಾ ಇದೆ. ಆ ರೀತಿಯಾಗಿ ಬಟ್ಟೆ ಎಲ್ಲ ಕಿತ್ತಾಡ್ಕೊಂಡು ಒಬ್ರ ಮೇಲೆ ಒಬ್ರು, ಆ ಗುಂಪು ಇವ್ರ ಮೇಲೆ ಕಿತ್ತಾಡ್ಕೊಂಡಿರುವಂತ ಗಲಾಟೆ ಆಗಿದೆ. ಏನು ಕಾರಣ ಏನು ಅನ್ನೋದು ಇನ್ನೇನು ಗೊತ್ತಾಗಬೇಕು. ಬಟ್ ಒಟ್ನಲ್ಲಿ ರಸ್ತೆಯ ಪಕ್ಕದಲ್ಲೇ ಯಾರಿಗೂ ಹೆದರ್ಕೊಂಡ್ರೆ ಕೈಯಲ್ಲಿ ನೋಡಿ, ಅದು ಹೆಚ್ಚು ಕಡಿಮೆ ತಲೆಗೂ ಬಿತ್ತಂತಂದ್ರೆ ಸಾಕಷ್ಟೇ ಸಾಕು. ಅಥವಾ ಯಾರಾದ್ರೂ ತಳ್ಳಿಬಿಟ್ರಂತಂದ್ರೆ ಕಾರು ಓಡ್ತಿದೆ, ಓಡಾಡ್ತಿದೆ, ಬಸ್ಸುಗಳು ಓಡಾಡ್ತಿದೆ. ಆದ್ರೆ ಪೊಲೀಸರ ಭಯ ಇಲ್ವಾ? ಎಲ್ಲಿಗೆ ಹೋಗ್ತಾ ಇದೆ ನೋಡಿ, ಹೆಂಗ್ ಬೀಳ್ತಾ ಇದೆ, ತಲೆ ಬುರುಡೆ ಒಡೆದೋಗುತ್ತನ್ನು ಬಿದ್ರೆ. ಈ ರೀತಿಯಾಗಿ ಬಟ್ಟೆಗಳನ್ನ ಹರಿದಾಡ್ಕೊಂಡು ಮಾರಾಮಾರಿ ಆಗಿದೆ. ಎಸ್, ಇದು ಚಿಕ್ಕಮಗಳೂರಿನ ಮುಖ್ಯ ರಸ್ತೆಯಲ್ಲಾಗಿರುವಂತಹ ಗಲಾಟೆ. ಇದು ಮರದ ಪೀಸ್ ದಪ್ಪ ಇದೆ, ಅದನ್ನು ತಗೊಂಡು ಕಿತ್ತಾಡ್ಕೊಂತಿದ್ದಾರೆ. ಒಬ್ರು ಹೊಡೆಯೋದಕ್ಕೆ ಮುಂದಾಗ್ತಾರೆ, ಅದನ್ನ ಕಿತ್ಕೊಳ್ಳೋದಕ್ಕೆ ಇನ್ನೊಂದು ಗುಂಪು. ಸುಮಾರು 8ರಿಂದ 10 ಜನ ಹುಡುಗರಿದ್ದಾರೆ. ಅದನ್ನ ಬಿಡಿಸೋದಕ್ಕೂ ಕೂಡ ಒಂದಿಷ್ಟು ಜನ ಅಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಹಂಗಿಲ್ಲ, ಬಿಡೋದೇ ಇಲ್ಲ, ನಾನಾ ನೀನಾ ನೋಡೋಣ ಅನ್ನುವಂಥ ನಿಟ್ಟಿನಲ್ಲಿ ರಸ್ತೆಯ ನಡು ರಸ್ತೆಯಲ್ಲೇ ಈ ರೀತಿಯಾಗಿ ಕಿತ್ತಾಡ್ಕೊಂಡಿದ್ದಾರೆ. ಯಾವ ವಿಚಾರ, ಯಾಕೆ, ಏನು ಅನ್ನೋದು ಇನ್ನೇನು ತಿಳಿದು ಬರಬೇಕು. ಒಟ್ನಲ್ಲಿ ರಸ್ತೆಯ ಪಕ್ಕದಲ್ಲಿ ಈ ರೀತಿಯಾಗಿ ಯಾರ ಭಯವೂ ಇಲ್ಲದೆ ದಿಲ್ದಾರಾಗಿ ಬಟ್ಟೆಯೆಲ್ಲ ಬಿಚ್ಚಾಕೊಂಡು ಒಂದೇ ನೀನಿರ್ಬೇಕು ಒಂದೇ ನಾನಿರ್ಬೇಕು ಅನ್ನೋದಾಗಿ ಕಾನೂನನ್ನ ಕೈ ತೆಗೆದುಕೊಳ್ಳುವಂತ ಕೃತ್ಯ ಆಗ್ತಿದೆ. ಇವೆಲ್ಲ ಕಂಡು ಬಂದಿದ್ದು ಚಿಕ್ಕಮಗಳೂರಿನಲ್ಲಿ ಬೇಲೂರು ಹೋಗುವಂತ ಮುಖ್ಯ ರಸ್ತೆಯಲ್ಲೇ.
ಆ ರೀತಿಯಾಗಿ ತಾರಕಕ್ಕೇರಿದೆ ಈ ಹುಡುಗರ ಗುಂಪಿನ ಗಲಾಟೆ. ಯಾವುದೋ ಒಂದು ವಿಚಾರಕ್ಕೆ ಕಿರಿಕ್ ತೆಗೆದುಕೊಂಡು ಯಾರು ಭಯವಿಲ್ಲ, ಯಾರು ಏನು ಬೇಕಾದರೂ ಆಗಲಿ, ಒಂದೇ ನಾನಿರಬೇಕು ಇಲ್ಲ ಆ ಗುಂಪಿನವ್ರು ಇರಬೇಕಿರುವಂಥ ಮನಸ್ಥಿತಿ ಈ ದೃಶ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಒಟ್ಟಿನಲ್ಲಿ ಇನ್ನೇನು ಯಾವ ಠಾಣಾ ವ್ಯಾಪ್ತಿಯಲ್ಲಿ ಆಗಿದೆ, ಪ್ರಕರಣ ಯಾವ ರೀತಿಯಾಗಿ ದಾಖಲು ಮಾಡ್ಕೊಂತಾರೆ, ಇಲ್ಲಿಗಿದು ನಿಲ್ಲುತ್ತಾ ಅಥವಾ ಹಿಂಗೆ ಬಿಡ್ತಾ ಹೋಗ್ತಾ ಇದ್ರೆ ಇನ್ನು ಯಾವ್ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ನೋಡಬೇಕು. ಒಟ್ಟಿನಲ್ಲಿ ಈಗ ಕ್ರಮ ತೆಗೆದುಕೊಳ್ತಾರೆ ಇಲ್ವಾ ನೋಡಬೇಕು.